M News channel ಗೆ ಸ್ವಾಗತ. ನಾನು ಎಂ ಬಿ ನಾಯ್ಕಿನ್. ಇಂದಿನ ಪ್ರಮುಖ ಅಂಶಗಳು: ಗುರುಮಿಠಕಲ್ನಲ್ಲಿ RSS ಪಥಸಂಚಲನ ಇದೇ ಮೂವತ್ತೊಂದಕ್ಕೆ ಸಜ್ಜು. ಗುರುಮಿಠಕಲ್ನಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ನೀಡಿದ ಜಿಲ್ಲಾಧಿಕಾರಿಗಳು. ನೀವು ನೋಡ್ತಿರುವಂತಹ ದೃಶ್ಯ, ಜಿಲ್ಲಾಧಿಕಾರಿಗಳು ಅನುಮತಿ ನೀಡಿದ್ದಾರೆ. ಗುರುಮಿಠಕಲ್ನಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ನೀಡಿದರು. ಇದೇ ಅಕ್ಟೋಬರ್ ಇಪ್ಪತ್ತೈದರಂದು ನಡೆಯಬೇಕಿದ್ದ ಪಥಸಂಚಲನ ಅನುಮತಿ ಸಿಗದ ಕಾರಣ ಅಕ್ಟೋಬರ್ ಮೂವತ್ತೊಂದಕ್ಕೆ ಕೆಲವು ಷರತ್ತುಗಳೊಂದಿಗೆ ಡಿ ಸಿ ಅವರಿಂದ ಗ್ರೀನ್ ಸಿಗ್ನಲ್. ಗುರುಮಿಠಕಲ್ ಪಟ್ಟಣದಲ್ಲಿ RSS ಶತಮಾನೋತ್ಸವ ಅಂಗವಾಗಿ ಇಲ್ಲಿನ RSS ಸಂಘದವರು ಇದೇ ಅಕ್ಟೋಬರ್ ಇಪ್ಪತ್ತೈದರಂದು ಬೃಹತ್ ಪ್ರಮಾಣದ ಭವ್ಯ ಪಥಸಂಚಲನಕ್ಕೆ ರೆಡಿಯಾಗಿದ್ದರು. ಆದರೆ ಮೂರು ದಿನಗಳ ಮುಂಚೆ ಅನುಮತಿ ಪಡೆದುಕೊಳ್ಳಬೇಕೆಂಬ ನಿಯಮದಿಂದ ಈ ಅನುಮತಿ ಸಿಕ್ಕಿಲ್ಲ. ಅದಕ್ಕಾಗಿ ಇಂದು ಮತ್ತೆ ಇಪ್ಪತ್ತ್ಮೂರರಂದು ಬಸಪ್ಪ ಸಂಜನೋಳ್ ಜಿಲ್ಲಾ ಪ್ರಮುಖ RSS ಕಾರ್ಯಕರ್ತರಿಂದ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದರು. ಅವರ ಮನವಿಯನ್ನು ಜಿಲ್ಲಾಧಿಕಾರಿಗಳು ಪೂರೈಸಿದ್ದಾರೆ ಮತ್ತು ಅಕ್ಟೋಬರ್ ಮೂವತ್ತ ಒಂದರಂದು RSS ಪಥಸಂಚಲನಕ್ಕೆ ಅನುಮತಿ ನೀಡಲಾಗಿದೆ. ಪಟ್ಟಣದ ಯಾದಗಿರಿ ಹೈದರಾಬಾದ್ ರಸ್ತೆಯ ಪಕ್ಕದ ಲಕ್ಷ್ಮೀಬಾಯಿ ನರೇಂದ್ರ ರಾಠೋಡ್ ಅವರ ಲೇಔಟ್ನಿಂದ ಪಥಸಂಚಲನ ಆರಂಭವಾಗಿ ಗುರುಮಿಠಕಲ್ನ ಪ್ರಮುಖ ಬೀದಿಗಳಾಗಿರುವಂಥ ಪಥಸಂಚಲನ ಮಾರ್ಗದಲ್ಲಿ ಸಮ್ರಾಟ್ ವೃತ್ತ, ಬಸವೇಶ್ವರ ವೃತ್ತ, ಹನುಮಾನ್ ದೇವಸ್ಥಾನ, ಮಲ್ಲಯ್ಯ ಕಟ್ಟ ಮಾರ್ಗದ ಮೂಲಕ, ಅದೇ ರೀತಿಯಲ್ಲಿ ನೀರೇಟಿ ಓಣಿ, ಬಡಿಗೇರ ಓಣಿ, ನಗರೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ, ನೀರಾಟಿ ಓಣಿ, ಬಡಿಗೇರ ಓಣಿ, ನಗರೇಶ್ವರ ದೇವಸ್ಥಾನ ಸೇರಿದಂತೆ ನಾನಾಪುರ ಓಣಿ, ಕುಂಬರವಾಡಿ, ಮರಾಠವಾಡಿ, ಪೊಲೀಸ್ ಠಾಣೆ ರಸ್ತೆ, ಮಿಲಾನ್ ಚೌಕ್, ಸಿಹಿ ನೀರಿನ ಬಾವಿ ಮುಖಾಂತರ ಹಾಗೂ ಮಾರ್ಕೆಟ್ ಮುಖ್ಯ ರಸ್ತೆಯ ಮೂಲಕ ಬಸ್ ನಿಲ್ದಾಣ ಮುಖ್ಯ ರಸ್ತೆ ಮಾರ್ಗವಾಗಿ ಪಥಸಂಚಲನ ಸಾಗಲಿದೆ.